ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ರುಚಿಯಾದ ಹಾಗೂ ಆರೋಗ್ಯಕರವಾಗಿರುವ ಹಾಗೂ ದೇಹಕ್ಕೆ ತಂಪು ಕೂಡ ರಾಗಿ ಮಣ್ಣಿ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು 1 ಕಪ್ಪು ರಾಗಿ, ನೋಡಿ ಈ ಕಪ್ಪಲ್ಲಿ ನಾನು 1 ಕಪ್ ರಾಗಿ ತಗೊಂಡಿದ್ದೇನೆ. ಇದನ್ನು 5 ಗಂಟೆಗಳ ಕಾಲ ನೆನೆ ಹಾಕಿದ್ದೆ. ಈಗ ಈ ರಾಗಿಯನ್ನು ಗ್ರೈಂಡ್ ಮಾಡುವ. ಅದೇ ಕಪ್ಪಲ್ಲಿ 1 ಕಪ್ಪು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ. ಇದರ ಅರ್ಧ ಭಾಗವನ್ನು ಹಾಕ್ತೇನೆ, ಮತ್ತು ಇನ್ನೊಂದು ಸಲ ನನಗೆ ಗ್ರೈಂಡ್ ಮಾಡಲಿಕ್ಕೆ ಇದೆ. ಇಲ್ಲಿ 6 ಏಲಕ್ಕಿ ತಗೊಂಡಿದ್ದೇನೆ. ಈಗ ಇದಕ್ಕೆ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡುವ. ನೋಡಿ, ಗ್ರೈಂಡ್ ಆಯಿತು. ಈಗ ಸ್ಟ್ರೈನರಲ್ಲಿ ಹಾಕಿ ಸೋಸಬೇಕಾಗ್ತದೆ. ಈಗ ಉಳಿದ ರಾಗಿಯನ್ನು ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ, ಎಲ್ಲವನ್ನು ಗ್ರೈಂಡ್ ಮಾಡಿ ಆಯಿತು. ಈಗ ಇದರ ಹಾಲು ತೆಗಿಬೇಕು. ಇದನ್ನು ಈಗ ಇದರ ರಾಗಿಯನ್ನು ಹಿಂಡಿ ತೆಗೆಯುವ, ಇದರ ಹಾಲು ತೆಗೆಯುವ. ಒಂದು ಸಲ ಹಾಲು ತೆಗೆದಾಯಿತು. ಈಗ ಇನ್ನೂ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿ, ನಾನೀಗ ಇದನ್ನು 3 ಸಲ ಗ್ರೈಂಡ್ ಮಾಡಿದೆ. ಗ್ರೈಂಡ್ ಮಾಡಿ ಹಾಲು ತೆಗೆದೆ. ಈಗ ಸಣ್ಣ ಸ್ಟ್ರೈನರಲ್ಲಿ ಹಾಕಿ ಸೋಸಿ ತೆಗೆಯುವ. ಅಂದರೆ ಅದರದ್ದು ಇದು ದೊಡ್ಡ ಕಣ್ಣಿನ ಸ್ಟ್ರೈನರಲ್ಲ ಆಗಿದ್ದರಿಂದ ಅದು ಉಳಿತದೆ. ಅದಕ್ಕಾಗಿ ನಾನೀಗ ಸಣ್ಣ ಸ್ಟ್ರೈನರಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಹಾಲು ತೆಗಿತಾ ಇದ್ದೇನೆ. ಇದೇ ಥರ ಎಲ್ಲವನ್ನು ಈಗ ಸೋಸಿ ತೆಗಿತೇನೆ. ನೋಡಿ, ಈಗ ಬೇರೆ ಪಾತ್ರೆಗೆ ಹಾಕಿದೆ ನಾನು. ಈಗ ಕುದಿಸಲಿಕ್ಕೆ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಇದನ್ನು ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟು ಕಟ್ಟುವ ಚಾನ್ಸ್ ಇರ್ತದೆ.
ಯಾವ ಕಪ್ಪಲ್ಲಿ ರಾಗಿ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ನಾನು 1 ಕಪ್ಪು ಬೆಲ್ಲ ತಗೊಂಡಿದ್ದೇನೆ. ಈಗ ಬೆಲ್ಲವನ್ನು ಹಾಕುವ, ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ನೋಡಿ, ದಪ್ಪ ಆಗ್ತಾ ಬರ್ತಾ ಉಂಟು. ಕೈ ಬಿಡದೆ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಗಂಟು ಕಟ್ಟುವ ಚಾನ್ಸ್. ಇಲ್ಲಿ ನಾನು ಸ್ವಲ್ಪ ಗೋಡಂಬಿ, ಸ್ವಲ್ಪ ಬಾದಾಮ್ ಮತ್ತು ದ್ರಾಕ್ಷಿ ತಗೊಂಡಿದ್ದೇನೆ. ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ, ಇದನ್ನು ಸಹ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ನಾನು 2 ಟೇಬಲ್ ಸ್ಪೂನು ಆಗುವಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ಈಗ ಸೆಕೆಗಾಲದಲ್ಲಿ ಇದರ ಮಣ್ಣಿ ಫ್ರಿಜ್ಜಲ್ಲಿ ಇಟ್ಟು ತಿನ್ನಬೇಕು, ತುಂಬ ಸೂಪರ್ ಆಗ್ತದೆ. ಸೆಕೆಗಾಲಕ್ಕೆ ರಾಗಿ ತುಂಬ ಒಳ್ಳೆಯದಲ್ಲ, ಆರೋಗ್ಯಕ್ಕೆ ಒಳ್ಳೆಯದು ಹಾಗೂ ದೇಹಕ್ಕೆ ತಂಪು ಕೂಡ. ನೋಡಿ ಫ್ರೆಂಡ್ಸ್, ಇದು ಈಗ ಆಯಿತು, ಮಣ್ಣಿ ರೆಡಿ ಆಯಿತು. ಈಗ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರಿ ಈಗ ಮಣ್ಣಿಯನ್ನು ಹಾಕುವ.
ಈ ಮಣ್ಣಿಯನ್ನು ಸಣ್ಣ ಮಕ್ಕಳಿಗೆ ತಿನ್ನಲಿಕ್ಕೆ ಕೊಡಬೇಕು, ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ಲ. ಬೇರೆ ಯಾವ ಯಾವ ಸ್ವೀಟ್ ತಿನ್ನುವುದರ ಬದಲು ಇದು ಹಲ್ವ ಅಂತೇಳಿ ಮಕ್ಕಳಿಗೆ ಕೊಡಬೇಕು. ಇದೊಂದು 2 ಗಂಟೆ ತಣ್ಣಗಾಗಲಿಕ್ಕೆ ಬಿಡಬೇಕು, ಮತ್ತೆ ಕಟ್ ಮಾಡ್ಬೋದು. ಒಂದು ಪ್ಲೇಟಿಗೆ ಹಾಕಿದೆ, ಇನ್ನೊಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಒಂದು ಅಂದರೆ 2 ಪ್ಲೇಟಿಗೆ ಹಾಕಲಿಕ್ಕೆ ಆಯಿತು, ಸಿಕ್ಕಿತು. ನೋಡಿ, 2 ಪ್ಲೇಟಲ್ಲಿ ಹಾಕಿಟ್ಟೆ. ಇದೊಂದು 2 ಗಂಟೆ ತಣ್ಣಗಾಗಲಿಕ್ಕೆ ಬಿಡಬೇಕು. ನೋಡಿ ಫ್ರೆಂಡ್ಸ್, 2 ಗಂಟೆ ಆಯಿತು, ಈಗ ತಣ್ಣಗಾಗಿದೆ. ಈಗ ಇದನ್ನು ಕಟ್ ಮಾಡುವ. ಇದಕ್ಕೆ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮನ್ನು ಹಾಕಿದ್ದಲ್ಲ, ಅದು ತಿನ್ನುವಾಗ ಬಾಯಿಗೆ ಸಿಗುವಾಗ ತುಂಬ ಟೇಸ್ಟ್ ಆಗ್ತದೆ, ಒಳ್ಳೆಯದಾಗ್ತದೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ಇನ್ನೂ ಕೂಡ ಒಳ್ಳೆಯದಾಗ್ತದೆ, ಕೂಲ್ ಆಗ್ತದೆ. ನೋಡಿ ಫ್ರೆಂಡ್ಸ್, ಈ ಥರ ಕಟ್ ಮಾಡಿದ್ದೇನೆ. ನೋಡಿ ಫ್ರೆಂಡ್ಸ್, ರಾಗಿ ಮಣ್ಣಿ ರೆಡಿ ಆಯಿತು.